ಬಿಗ್ ಬಾಸ್ ಮೂಲಕ ಸಿಕ್ಕಂತಹ ಖ್ಯಾತಿ ಮತ್ತು ಜನಪ್ರೀತಿಯಿಂದ ಡ್ರೋನ್ ಪ್ರತಾಪ್ ಹೊರಗಡೆ ಬಂದ ಮೇಲೆ ಒಂದಷ್ಟು ಬದಲಾವಣೆಗಳನ್ನು ತಮ್ಮಲ್ಲಿ ತಾವು ಕಂಡುಕೊಂಡು ಸಹಾಯ ಮಾಡ್ತಾ ಒಳ್ಳೊಳ್ಳೆ ಕೆಲಸಗಳಲ್ಲಿ ನಿರತರಾಗಿದ್ದಾರೆ. ಆದ್ರೀಗ ಡ್ರೋನ್ ಪ್ರತಾಪ್ ತನ್ನದೇ ಎಡವಟ್ಟಿನಿಂದ ಪೊಲೀಸರ ಅತಿಥಿಯಾಗಿದ್ದಾರೆ. ಎಸ್, ಎಕ್ಸ್ಪೆರಿಮೆಂಟ್ ಹೆಸರಿನಲ್ಲಿ ಡ್ರೋನ್ ಪ್ರತಾಪ್ ಮಾಡಿದಂತಹ ಪ್ರಯೋಗವೊಂದು ಇದೀಗ ಡ್ರೋನ್ ಪ್ರತಾಪ್ರನ್ನ ಸಂಕಷ್ಟಕ್ಕೆ ಸಿಲುಕಿಸಿದೆ. ಇತ್ತೀಚೆಗಷ್ಟೇ ಡ್ರೋನ್ ಪ್ರತಾಪ್ ತಮ್ಮ ಯೂಟ್ಯೂಬ್ನಲ್ಲಿ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ರು. ಅದು ಎಕ್ಸ್ಪೆರಿಮೆಂಟ್ನ ವಿಡಿಯೋ. ಅದೇನಪ್ಪ ಅಂದರೆ, ಸೋಡಿಯಂ ಅನ್ನ ಬಳಸಿ ಕೃಷಿ ಹೊಂಡದಲ್ಲಿ ಸ್ಫೋಟಿಸಿದಂತಹ ವಿಚಾರ.
ತುಮಕೂರಿನ ಮಧುಗಿರಿಯ ಕೃಷಿ ಹೊಂಡದಲ್ಲಿ ಈ ಪ್ರಯೋಗ ಮಾಡಲಾಗಿತ್ತು.
ಸೋಡಿಯಂ ಸೇರಿದಂತೆ ಅನೇಕ ರಾಸಾಯನಿಕಗಳನ್ನು ಸೇರಿಸಿ ಕೃಷಿ ಹೊಂಡಕ್ಕೆ ಎಸೆದಿದ್ರು. ನಂತರ ದೊಡ್ಡ ಸ್ಫೋಟ ಸಂಭವಿಸಿತ್ತು. ಬಾಂಬ್ ಸ್ಫೋಟವನ್ನು ಹೋಲುವ ಈ ದೃಶ್ಯ ಪ್ರತಿಯೊಬ್ಬರಲ್ಲೂ ಕೂಡ ಆತಂಕವನ್ನ ಉಂಟು ಮಾಡಿತ್ತು.
ಸ್ಫೋಟದ ಬಗೆಗಿನ ಮಾಹಿತಿಯನ್ನ ವಿಡಿಯೋದಲ್ಲಿ ನೀಡೋ ಮೂಲಕ ಸ್ಫೋಟ ಸಕ್ಸಸ್ ಆದ್ಮೇಲೆ ತಮ್ಮ ಪ್ರಯೋಗ ಸಕ್ಸಸ್ ಆಗಿದೆ ಅಂತ ಹೇಳಿ ಖುಷಿ ಖುಷಿಯಾಗಿಯೇ ವಿಡಿಯೋದಲ್ಲಿ ಪ್ರತಾಪ್ ಮಾತನಾಡಿದ್ರು.
ಡ್ರೋನ್ ಪ್ರತಾಪ್ ಹಿಂದೆ ಮುಂದೆ ಯೋಚನೆ ಮಾಡದೆ ಸಮಾಜದ ಮೇಲೆ, ಸಾರ್ವಜನಿಕರ ಮೇಲೆ, ಪರಿಸರದ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ ಅನ್ನೋದನ್ನು ಕೂಡ ಪರಿಗಣಿಸದೆ ಈ ಪ್ರಯೋಗವನ್ನು ಮಾಡಿದ್ದು ಅನೇಕ ಮಂದಿಯ ಕೆಂಗಣ್ಣಿಗೆ ಗುರಿಯಾಗಿತ್ತು. ಸಾರ್ವಜನಿಕರು, ಪರಿಸರ ಪ್ರೇಮಿಗಳು ಡ್ರೋನ್ ಪ್ರತಾಪ್ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಆಗ್ರಹಪಡಿಸಿದ್ರು. ಸಾಮಾಜಿಕ ಜಾಲತಾಣದಲ್ಲಿ ಈ ಪೋಸ್ಟ್ ವೈರಲ್ ಆಗ್ತಾ ಇದ್ದ ಹಾಗೆ ತುಮಕೂರು ಜಿಲ್ಲೆ ಮಧುಗಿರಿಯ ಮಿಡಿಗೇಶಿ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಇದೀಗ ಪ್ರಕರಣ ಸಂಬಂಧ ವಿಚಾರಣೆಯನ್ನು ನಡೆಸಲು ಡ್ರೋನ್ ಪ್ರತಾಪ್ನನ್ನ ಪೊಲೀಸರು ಬಂಧಿಸಿದ್ದಾರೆ. ಸದ್ಯಕ್ಕೆ ಡ್ರೋನ್ ಪ್ರತಾಪ್ ಪೊಲೀಸರ ವಶದಲ್ಲಿದ್ದು ವಿಚಾರಣೆಯನ್ನ ಎದುರಿಸುತ್ತಿದ್ದಾರೆ.